Hi friends, welcome back to my channel ಸರ್ವಜ್ಞನ ತ್ರಿಪದಿಗಳು. ಮಾಡಿದ ಹಿತವು ಮರೆಯಾಗದು, ಮಾಡಿದ ಕೇಡು ತಿರುಗಿ ಬರುವುದು, ಮಾಡಿದಂತೆ ಫಲವು. ಇದರ ಅರ್ಥ, ಒಬ್ಬನು ಮಾಡಿದ ಒಳ್ಳೆಯ ಕೆಲಸದ ಫಲ ಖಂಡಿತವಾಗಿ ದೊರೆಯುತ್ತದೆ, ಕೆಟ್ಟ ಕೆಲಸದ ಫಲವು ತಿರುಗಿ ಬರುವುದು. ಓದಿದವನೆಲ್ಲ ಜ್ಞಾನಿಯಲ್ಲ, ಅರಿತವನೇ ಜ್ಞಾನಿ. ಅರಿವಿಲ್ಲದ ಓದು ವ್ಯರ್ಥ. ಇದರ ಅರ್ಥ, ಕೇವಲ ಓದುವುದರಿಂದ ಜ್ಞಾನ ಸಿಗುವುದಿಲ್ಲ, ಅರ್ಥ ಮಾಡಿಕೊಳ್ಳುವುದು ಮುಖ್ಯವಾಗಿರುತ್ತದೆ. ಹಣವಿದ್ದರೆ ಮನುಷ್ಯ ದೊಡ್ಡ, ಹಣವಿಲ್ಲದವನು ಅಲ್ಪ. ಹಣವೇ ಭೂಮಿಯ ದೇವರು. ಇದರ ಅರ್ಥ, ಹಣ ಇರುವವನಿಗೆ ಗೌರವ ದೊರೆಯುತ್ತದೆ, ಹಣವಿಲ್ಲದವನಿಗೆ ಮಾನ್ಯತೆ ಇಲ್ಲ. ಹುಟ್ಟಿದವನು ಸಾಯಲೇಬೇಕು, ಸಾಯದವನು ಹುಟ್ಟುವುದಿಲ್ಲ. ಜೀವನವೆಂದರೆ ಚಕ್ರ. ಇದರ ಅರ್ಥ, ಜನನ ಮತ್ತು ಮರಣವು ಪ್ರಕೃತಿಯ ನಿತ್ಯ ಚಕ್ರ ಎಂಬುದು ಇದರ ಅರ್ಥವಾಗಿರುತ್ತದೆ. ಅರಿತವರಲ್ಲಿ ಅರಿವನ್ನು ಹುಡುಕಿ, ಅರಿವಿಲ್ಲದೊಡನೆ ಇರಬೇಡಿ, ಅರಿವು ಅಮೃತವಷ್ಟೇ. ಇದರ ಅರ್ಥ, ಜ್ಞಾನಿಗಳು ಒಳ್ಳೆಯವರಾಗಿರುತ್ತಾರೆ, ಅವರ ಸಂಘದಿಂದ ಮಾತ್ರ ಅರಿವು ಬೆಳೆಯುತ್ತದೆ ಎಂಬುದಾಗಿದೆ. ತಿನ್ನುವುದಕ್ಕಿಂತ ಕೊಡುವುದು ಶ್ರೇಷ್ಠ. ಕೊಟ್ಟವನ ಕೈಗೆ ಕಳೆ ಇಲ್ಲ, ಕೊಡುವವನೇ ದೇವ. ಇದರ ಅರ್ಥ, ತಿನ್ನುವುದಕ್ಕಿಂತ ಹಂಚಿಕೊಳ್ಳುವುದು ಮಹತ್ವದ್ದು, ದಾನ ಮಾಡುವವನು ದೇವನಿದ್ದಂತೆ ಎಂಬುದಾಗಿದೆ. ಹುಬ್ಬು, ಕಣ್ಣು, ಕಿವಿ, ಮೂಗು ಇವು ಮುಖದ ಅಲಂಕಾರವಲ್ಲ, ನೀತಿ ಧರ್ಮವೇ ಮುಖಕ್ಕೆ ಅಲಂಕಾರ. ಇದರ ಅರ್ಥ, ಹೊರಗಿನ ಸೌಂದರ್ಯಕ್ಕಿಂತ ನೀತಿ ಮತ್ತು ಧರ್ಮವೇ ನಿಜವಾದ ಅಲಂಕಾರ ಎಂಬುದಾಗಿದೆ. ದೋಷ ಕಂಡು ನಗಬೇಡ, ದೋಷವಿಲ್ಲದವನಾರು, ತಮ್ಮದ ನೋಡಿದಾಗ ತಲೆ ತಗ್ಗುತ್ತದೆ. ಇದರ ಅರ್ಥ, ಇತರರ ತಪ್ಪುಗಳನ್ನು ನೋಡಿ ನಗಬೇಡ, ಎಲ್ಲರಿಗೂ ತಪ್ಪುಗಳು ಇದ್ದೇ ಇರುತ್ತವೆ.
ದೇವರಲ್ಲಿ ಭಯವಿಟ್ಟರೆ ದುಷ್ಟನು ಧರ್ಮಿ, ಧರ್ಮಿಯು ದೇವನಾಗುವನು. ಇದರ ಅರ್ಥ, ದೇವರಲ್ಲಿ ಭಯವಿಟ್ಟರೆ ಕೆಟ್ಟವನು ಒಳ್ಳೆಯವನಾಗುತ್ತಾನೆ, ಧರ್ಮಿಯು ದೇವನಂತೆ ಕಾಣುತ್ತಾನೆ ಎಂಬುದಾಗಿದೆ. ಮಾತು ತೂಕದಿಂದ ಹೇಳು, ತೂಕವಿಲ್ಲದ ಮಾತು ನೋವು, ಮಾತಿನಲ್ಲೇ ಮನುಷ್ಯ. ಇದರ ಅರ್ಥ, ಮಾತು ಸರಿಯಾಗಿ ಮಿತವಾಗಿ ಯೋಚಿಸಿ ಹೇಳಬೇಕು. ಮಾತಿನಲ್ಲೇ ಮನುಷ್ಯನ ವ್ಯಕ್ತಿತ್ವ ತಿಳಿಯುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.